ಈ ಹಳಾದ ನನ್ನ ಮಗಳು ಎಲ್ಲಿ ಹೋತು ಅಂತಾನೆ. ಮಲ್ಲವ್ವ, ಮಲ್ಲವ್ವ, ಇವ್ ನಾವು ಇದಕ್ಕೆ ಗಂಡೂಡ್ರ ಅಂದ್ರೆ ಅಷ್ಟು ಜೀವ ನೋಡ್ರಿ. ಇವನು ಗಂಡೂಡ್ರ ಅಂದ್ರೆ ಹಂಗ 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 ಹುಗ್ಗೆ ಪಡ್ಕಿದಂಗ ನೋಡ್ರಿ ಇದಕ್ಕೆ. ಇವನು ಅವನು. ಏ ಮಗಳ, ಮವ, ನನ್ನ ಮಗಳ ನೀವೇನಾರ ನೋಡ್ಗಿಟ್ರಿ ಏನಪ್ಪ ಮತ್ತ? ಇಲ್ಲ, ನಮ್ಮ ದೊಡ್ಡಣ್ಣಪ್ಪನ ಮಗ, ನಮ್ಮ ದೊಡ್ಡಣ್ಣ ಮಾವಿದ್ದ ಒಂದು ಹತ್ತಿ ಹೊಲ್ದಾಗ ಹತ್ತಿ ಹೊಲಕ್ಕೆ ಹಾಕಿದ್ದ. ನಾನು ಬರಾಕತ್ತಿ ಮಾವ, ನನ್ನ ಮಗಳು ಹೋದ್ಲ ಅಂತಂದೆ. ಇಲ್ಲ ಬಾಳಿಯ, ನಿನ್ನ ಮಗಳು ಓಡಿ ಹೋದ್ಲ ಅಂದ. ಯಪ್ಪ ಮಾವ, ಕೈ ಮುಗಿತೇನೆ, ಓಡಿ ಹೋಗೋವಾಗ ಅಂತ ಹೇಳ್ಬೇಡ, ನಡ್ಕಂತ ಹೋದ್ಲಂತ ಹೇಳು ಅಂತ ಹೇಳಿದಪ್ಪ ಮಾವ. ಮಗಳ, ಮಕ್ಕಳ ಹಡಿ ಬಂದ್ರ, ಮಕ್ಕಳ ಹಡಿ ಬಂದ್ರೆ ಎಲ್ಲಿ ಕೇಳ್ತಾರೆ? ನಾನು ಹೇಳ್ತೀನಿ ನನ್ನ ಮಾತಾ. ಒಂದೈತಿ ಬೆಂಕಿ ಮಳೆ ಸುರಿದಂಗೆ ನೋಡ್ರಿ. ನಾನು ಹೇಳ್ತೀನಿ ಹೇಳ್ತಿಗೆ ಹೇಳಿದ್ನಪ್ಪ ಅಂದ್ರೆ ಹಾಡೋದು ನನ್ನ ಜೀವಕ್ಕೆ ಮೂಲ ಮಾಡಿ ಹೊರಟು ಹೋದ್ಲಾಕೆ. ಆಕೆ ಅಲ್ರಿ, ಆಕೆ ತಪ್ಪಲ್ ಬಿಡ್ರಿ ಅದು. ಅಕ್ಕಿನ್ನೇನು ನಾ ಮದುವೆ ಅಂದಲ್ಲ, ಆ ತಪ್ಪಿಗೆ ನನ್ನ ಮಗಳು ಏನು ಮಾಡಿದ್ರೆ ಸಂಶಯಬೇಕು ನೋಡ್ರಿ. ನಾನು ಏನೋ ಇಂಗ್ಲೀಷ್ನಾಗ ಹೇಳ್ತಾರಲ್ರಿ, ಹೆತ್ತವ್ರಿಗೇನೋ ಹೆಗ್ಗಣ ಮುದ್ದು ಅಂತಾರಲ್ಲ, ಸುಳ್ಳಲ್ಲದ. ಆಕೆ ನನ್ನ ಮಗಳು ಏನು ಮಾಡಿದ್ರು ಸೋದರಿಸಬೇಕು. ಏನ್ರಿ ಇದು? ಯಾವ್ದ ಇಲ್ಲಿ ಹಳದನಿ ಕೇಳಕತೈತಿ? ಬರ್ಲಿ ಬರ್ಲಿ ನೋಡೋಣ. ಹಲೋ, ಇನ್ನು ಯಾಕ ಹಳದನಿಗೆ ಬರೋಲ್ಲ, ಮುಂದಕ್ಕೆ ಬರೋಲ್ಲ? ಯಾರ್ದೈತನ? ನಮ್ದಿ ನವ್ನ್ಯಾಗ ಎಷ್ಟೋ ಚಂದ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ನವ್ನ್ಯಾಗ ಎಷ್ಟೋ ಚಂದ ಕಾಣ್ತಿ ಲಾವಣ್ಯ.
ಯವ್ವ!
ಏನವ ಇದು? ಅಲ್ವಾ ಮಗಳ, ಅಲ್ವೇ? ಆ ಹಣೆ ಪಟ್ಟಿ ಕಟ್ಕೊಂಡಿದ್ದೀನಿ, ಕೈ ಬ್ಯಾಂಡೇಜ್ ಹಾಕಿದ್ದೀನಿ, ಏನ್ ಅಂಗನವಾಡಿ ಹುಡ್ರಿ ಅಂದ್ರೆ ಕಲ್ಲಿಗಿಲ್ಲ ಹೊಡೆದವನು ಮತ್ತ?
ಇಲ್ಲ ಪಪ್ಪ, ಅವ ಅದನಲ್ಲ.
ಅವ ಅಂದ್ರೆ ಯಾರದ?
ಅವ ಅದನಲ್ಲ.
ಹಾ.
ಅದ ಅಂಡ ರಿಪೇರಿ ಮಾಡ್ಕೊಡ್ತೀನಿ ಅನ್ನಲ್ಲ ಸಾಬಣ್ಣ, ಅವ ಏನ್ ಮಾಡ್ದ ಗೊತ್ತೇನು?
ಹಾ, ಜಜ್ಜಿ ಬಿಟ್ಟಾನ ಅಲ್ವಾ?
ಅಲ್ಲಲೇ ಯಪ್ಪ, ಅಂಡ ರಿಪೇರಿ ಮಾಡ್ತೀನಂತ ಕರ್ಕೊಂಡೋಗಿ ಜಜ್ಜಿ ಕಳ್ಸಿದ್ನೋ ಯಪ್ಪ, ಜಜ್ಜಿ ಕಳ್ಸಿದ.
ಅಲ್ವಾ, ಎಲ್ಲಿ ಜಜ್ಜಿದ, ಯಾವ ಜಜ್ಜಿದ, ಎಷ್ಟೊತ್ತ ಜಜ್ಜಿದ ಮಗಳ
ಡ್ಯಾಡಿ, ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ
ಹೇಳವ? ನಿನ್ನಂತ ಮಗಳು ಇಲ್ಲ
ಇದ್ರ ನಿನ್ನ ಯವ್ವ ಬೆಳಲ್ಲಿ ನೀನೇ ಇಲ್ಲ. ಅಲ್ಲಲೇ ಯಪ್ಪ, ಅದೇನಾತು ಗೊತ್ತೇನಾ?
ಹೇಳವಾ.
ಅದ ನಮ್ಮ ಅಂಡ ಇತ್ತಲ್ಲ, ರಿಪೇರಿ ಮಾಡ್ಬೇಕಂತೇಳಿ ಕರ್ಕೊಂಡು ಹೋಗಿದ್ನಾ.
ಹಾ, ಅಲ್ವಾ, ಅವ ಹಂಡೆ ರಿಪೇರಿ ಮಾಡಿದಪ್ಪ ಅಂದ್ರೆ ನಿನಗೆ ಯಾಕೆ ಈ ಪರಿಸ್ಥಿತಿ ಬಂತ?
ಆ ಅಂಡ ರಿಪೇರಿ ಮಾಡಿಸ್ಕೊಂಡು ಹೋಗಿದ್ದಕ್ಕ ಈ ಪರಿಸ್ಥಿತಿ ಬಂದಿತ್ತು ಅಯ್ಯಪ್ಪ. ಅದ ಅಂಡೆ ಮೇಲ ಹುಲ್ಲು ಬೆಳೆದಿತ್ತು, ಅದನ್ನು ತೆಗಿಬೇಕಾಗಿತ್ತು, ಅದು ತೂತು ಮುಚ್ಚಬೇಕಾಗಿತ್ತು.
ಹಾ, ಅಲ್ವಾ
ಅದಕ್ಕ ಏ ನೀವು ಅಪಾರ್ಥ ಮಾಡಿಕೆಬೇಡ್ರಪ್ಪ. ಹಾ, ನೀವು ನಮ್ಮ ಮಾಮರ ಹಂಗೆಲ್ಲ ಮಾಡಬಾರ್ದಪ್ಪ.
ಅಲ್ವಾ ಮಗಳ, ಅದ್ರ ಮ್ಯಾಗ ಹುಲ್ಲು ಯಾಕೆ ಬೈತದ?
ಹಾ, ನಿಮ್ಮವ್ರು ಯಾಕೆ ಬೆಳತದ ನನ್ನನ್ನೇನ್ ಕೇಳಿಯೋ? ನಿಮ್ಮವ್ರು ನೀನ 20 ವರ್ಷ ಮನೆ ಮೇಲೆ ಇಟ್ಟಿದ್ದಲ್ಲ, ಮಳೆ ಬಂದು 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 ಸೋರಾಗ್ಬಿಟ್ಟೈತೆ. ಹೌದಪ್ಪ, ಮಳೆ ಬಂದು ಸೋರಾಗಿ ಮಣ್ಣೆಲ್ಲ ಕೆಳಗ್ ಬಿದ್ದಿತ್ತ.
ಹಾ,
ಅಂಡೆ ಮೇಲೆ ಮಣ್ಣು ಬಿದ್ದಿದ್ದಕ್ಕ ಅದಕ್ಕ ಹುಲ್ಲು ಬೆಳ್ಕೊಂಡ್ಬಿಟ್ಟಿತ್ತಪ್ಪ, ಹುಲ್ಲು ಬೆಳ್ಕೊಂಡ್ಬಿಟ್ಟಿತ್ತು.
ಮತ್ತ ಬೆಸಿಗೆ ಮಂದಿ ಏನವ
ಓನಯ್ಯಪ್ಪ, ಬೇಸ್ ಮಾಡಿ ಕಳಿಸ್ದಪ್ಪ ಅಯ್ಯಪ್ಪ.
ಅಲ್ವಾ? ಅಲ್ವಾ ಮಗಳ, ರಿವೀಟ್ ಸಣ್ಣದಿತ್ತ ದೊಡ್ಡದಿತ್ತದ?
ಏ ಬಾರಿ ದೊಡ್ಡದು ಅಮ್ಮಯ್ಯಪ್ಪ, ಒಂದು 3 ಇಂಚ್ ಇತ್ತು ನೋಡಪ್ಪ ಅಂತೀನಿ.
ಹಾ,
ಇವಾಗ ಸಿಕ್ಕಿದ್ರ ಸಾಕು, ರೊಚ್ಚಿಗೆ ಎದ್ ಬಿಡ್ತಾರೋ ಯಪ್ಪ ಆತಾಗ.
ಅಲ್ವಾ ಮಗಳ?
ಯಪ್ಪ ಎಲ್ಲಪ್ಪ?
ಅಲ್ವಾ, ಅಷ್ಟು ದೊಡ್ಡ ತೂತು ತೆನದು.
ಹ್ಞೂ ಯಪ್ಪ, ಏನು ಮಾಡೋಣ, ನೀನು ಬೇರೆ 20 ವರ್ಷದಿಂದ ರಿಪೇರಿ ಮಾಡಿಸ್ಲಾರ್ದಂಗ ಮೇಲ್ ದಬ್ಬಾಕಿದಲ್ಲ, ಅದಕ್ಕ ಹಂಗಾಗೈತಿ ಅಂತೀನಿ.
ಹಾ ಮಗಳ, ಅದಿಯಂತ ಹಂಡ ಬಿಡ ಅಲ್ವೇ, ಅದಿಯಂತ ಹಂಡವ ನಿನ್ ಮವು ತಂದದ ಹಂಡವ, ಅದಿಯಂತ ಹಂಡವಂತಿದೆ.
ಹಾ ಹಾ,
ಹಂಗ ಪಳ್ಳ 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 ಹಂಗ ಮಿರಿ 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 ಅಂತ ನೋಡ ಅದಕ್ಕೆ
ಹೌದು ಅಯ್ಯಪ್ಪ, ಅದನ್ನು ತಗೊಂಡೋಗಿದ್ದೆ ರಿಪೇರಿಗಂತ.
ಅಲ್ವಾ?
ಹೇಳಪ್ಪ.
ಹೋಗ್ಲಿ ಬಿಡಪ್ಪ, ಈಗ ಅಂಡೆ ವಿಚಾರ ಮಾತಾಡೋದು ಬ್ಯಾಡ. ಈಗ ನನ್ನ ವಿಚಾರಕ್ಕೆ ಬಾರೋ ನಿಮ್ಮವ್ರ. ಊರಾಗಿರೋ ಮಂದಿ ಮಕ್ಕಳೆಲ್ಲ ಮದುವೆ ಆಗಿ ನಾಲ್ಕು ನಾಲ್ಕು ಮಕ್ಕಳು ಹಡ್ಕೊಂಡು ಮನೆ ಕುಂತಾರೋ ಯಪ್ಪ. ಆದ್ರ ನನಗಿನ್ನೂ ಒಂದು ಇಲ್ಲ ಯಪ್ಪ. ಯಾವಾಗ ಮಾಡ್ತಿದ್ದಿ ಮದ್ವಿನ? ಏ 5 ಗಂಟೆಗೆ ಬೇರೆ ಆಗ್ಬಿಡ್ತೀವಿ, ನಾಳೆ ಆಗಲ್ಲ.
ತಡಿ ತಡಿ. ಹಾ ಅಲ್ವಾ, ತಡಿ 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 ತಡಿ, ಅವ್ರು ಡಬ್ಲೆ ಬರಂಗ್ ಕಾಣ್ಸತಿ.
ಹಾ
ಅವನು ಮುಂಗ ಹಿಡಕಿದ ಮಗನ ಅವನ್ನ.
ಹಂಗಂತೀಯಪ್ಪ. ಹಣ ಬಂದ ಹಣ ಬಂದ ಹಣ ಬಂದ.
ಅಣ್ಣ ಅಲ್ಲಿ ನಿಮ್ಮ ಈ ಅಣ್ಣ ಬೋಲೆ ತೋ ನಮ್ದು ಮೈ ಅಂದು ನೋಡಿ ಸತ್ತು ಹೋಗ್ತಾವ ದಿಕ್ಕು ಬತ್ತು.
ಓ ಮಾಮ ಬಂದ ಮಾಮ ಬಂದ ಮಾಮ.
ಹಾ ವಾಂಚ್ ಬರೋ ವಾಂಚ್ ಬರೋ.
ಮಾಮ ಅಂದ್ರೆ ವಾಯ್ಸ್ ಬೋಲ್ ಅಂತತ್ತಿದು.
अल्लाह भगवान अल्लाह को है, दोनों के मतलब एक है। अल्लाह भगवान अल्लाह को है, दोनों के मतलब एक है। अल्लाह भगवान अल्लाह को है, दोनों के मतलब एक है। ಕಾಗಿಗೆ ಬೋಲ್ತಾರೆ ಕವ್ವ, ಹಂಚಿಗೆ ಬೋಲ್ತಾರೆ ತವ್ವ. ಕಾಗಿಗೆ ಬೋಲ್ತಾರೆ ಕವ್ವ, ಹಂಚಿಗೆ ಬೋಲ್ತಾರೆ ತವ್ವ. ಹಿಂದೂ ಮುಸ್ಲಿಂ ಅಲಗ್ ಹೈ, दोनों के मतलब एक है। हिंदू मुस्लिम अलग है, दोनों के मतलब एक है। ಸಾಡಿ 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 ಅಂದ ಚಂದದ ಸಾಡಿ, ಸಾಡಿ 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 ಅಂದ ಚಂದದ ಸಾಡಿ. ಉಮಾಶ್ರೀ ಅಂತ ಹುಡುಗಿ ಸಿಕ್ರೆ ಹಂಗನಾದ್ರೂ ಕೊಡ್ತಾವ್, ಮಾಲಾಶ್ರೀ ಅಂತ ಚೋಕ್ರಿ ಸಿಕ್ರೆ ಉದ್ರಿನಾದ್ರೂ ಕೊಡ್ತಾವ್. ಉಮಾಶ್ರೀ ಅಂತ ಹುಡುಗಿ ಸಿಕ್ರೆ ಹಂಗನಾದ್ರೂ ಕೊಡ್ತಾವ್, ಮಾಲಾಶ್ರೀ ಅಂತ ಚೋಕ್ರಿ ಸಿಕ್ರೆ ಉದ್ರಿನಾದ್ರೂ ಕೊಡ್ತಾವ್. ಹಂಗಾದ್ರೂ ಕೊಡ್ತಾವ್, ಹಿಂಗಾದ್ರೂ ಕೊಡ್ತಾವ್, ಹಿಂದಾದ್ರೂ ಕೊಡ್ತಾವ್, ಮುಂದಾದ್ರೂ ಕೊಡ್ತಾವ್. ಹಂಗಾದ್ರೂ ಕೊಡ್ತಾವ್, ಹಿಂಗಾದ್ರೂ ಕೊಡ್ತಾವ್, ಹಿಂದಾದ್ರೂ ಕೊಡ್ತಾವ್, ಮುಂದಾದ್ರೂ ಕೊಡ್ತಾವ್. ಸಾಡಿ ಬೇಕೇನ್ರಿ ಸಾಡಿ? ಬಾಂಬೆದು ಪತ್ತ, ರೇಷ್ಮೆದು ಸಾಡಿ, ಯಾರಿಗೆ ಬೇಕ್ರಿ ಸಾಡಿ? ಕಿನ್ಕೋನ ಸಾಡಿ ಬೇಕೇನ್ರಿ ಸಾಡಿ?
ಅಲ್ಪ ಮಗನ, ಮೊನ್ನೆ ನನ್ನ ಮಗಳ ಹಂಡೆ ರಿಪೇರಿ ಮಾರಕ ಬಂದು ನನ್ನ ಮಗಳು ಕರ್ಕೊಂಡು ಹೋಗಿ ಹಂಗೆಲ್ಲ ಮಾಡಿ ಕಳಿಸಿಲ್ಲ. ನಾಳೆ ಏನು ಕೇಂದ್ರ ಜವಾಬ್ದಾರಿ ಏನಪ್ಪ ಮಗನ?
ಅರೆ ಅಲ್ಲ, ನಮ್ದಕ್ಕೆ ಬೇಸಿಗೆಯಲ್ಲಿ ಗರ್ಮಿ ಬಹುತ್ ಆಗ್ತೈತಿ, ಅದಕ್ಕೆ ಬೇಸಿಗೆಯಲ್ಲಿ ಬಟ್ಟಿದು ವ್ಯಾಪಾರ ಮಾಡ್ತೈತಿ. ನಾವು ವ್ಯಾಪಾರ ಮಾಡಿದ್ರೆ ನಿಮ್ದು ಯಾಕೆ ಗುಸ ಬರ್ತೈತಿ? ಹಮಾರೆ ದಿಲ್ ಆಯತೋ ನಮ್ದು ಕೆರನಾದ್ರೂ ಹೊಲ್ತೈತಿ.
ಅಲ್ಲಲೇವ, ಅಲ್ಲಲೇ ಡಬಲೆ, ನಿನ್ನ ದಂಧೆ ಅಂದ್ರೆ ಉದ್ಯೋಗ ರಿಯಾಸದಲ್ಲೇ ನೀನು? ಹಾ, ನಿನ್ನ ಉದ್ಯೋಗ ರಿಯಾಸದಲ್ಲೇ ಅವನ?
ಅದೇ ಅರೇ
ಏನಪ್ಪ ಅದು ಉದ್ದಂದ ಉದ್ದಂದ ಅನ್ನಕತ್ತಿಲ್ಲ ಏನು?
ಉದ್ಯೋಗ ಮಾಡೋದವ, ಉದ್ಯೋಗ ಮಾಡೋದ ಅಲ್ಲಲೇ.
ಉದ್ಯೋಗ ಅನ್ನಕತ್ತಾನ.
ಅಲ್ಲಿ ರಾಣಿ ಮಂದ್ರಾಗ ಕೈ ಮುರ್ತೀವಿ.
ಅರೆ ಅಲ್ಲ, ಅದೇ ಕಾಮು ನೀವು ಮಾಡ್ತಾ ಹೋದ್ರೆ ನಿಮ್ದಕ್ಕೆ ಗರ್ಮಿ ಬಹುತು ಆಗ್ತೈತೆ ಅಂತ ಡಾಕ್ಟರು ಹೇಳ್ತು. ಅದಕ್ಕೆ ಅದನ್ನ ಬಿಟ್ಟು ಈ ಬಟ್ಟಿದು ವ್ಯಾಪಾರ ಮಾಡ್ತಿದ್ದವು, ಬಟ್ಟಿದು. ಬಟ್ಟಿದು ವ್ಯಾಪಾರ ಮಾಡ್ತಿದ್ವು.
ಯಾವ ಯಾವ ಅದಾವ?
ಲೇ ತಮ್ಮ ಡಬಲೆ, ಮತ್ತ ಉದ್ಯೋಗ ಯಾಕೆ ಬಿಟ್ಟಿಲ್ಲ?
ವೆಂಕಟರಮಣ ಗೋವಿಂದ,
ನಮ್ದು ಅಲ್ಲ ಗೋವಿಂದ, ನಿಮ್ದು ಅಪ್ಪ ಮಾಡಿದ್ದು ಗೋವಿಂದ. ನಮ್ದು ಸಚ್ಚು ಬೋಲಾತು, ನಿಮ್ದು ಕಿ ಬಾಬಾ ಗೋವಿಂದ ಗೋವಿಂದ.
ನಮ್ಮಪ್ಪನ ಗೋವಿಂದ ಗೋವಿಂದ. ಹೋಗ್ಲಿ ಬಿಡ್ರಿ. ಅಂದಂಗ ನಿಮ್ ಕಡೆಗೆ ಎಂತೆಂತ ಸೀರೆ ಐತೆ ಎಲ್ಲಿ ತಗೋದು ತೋರಿಸ್ರಿ.
ದೇಖೋ ಚೇತು, ದೇಖೋ, ಇದು ಯಾವ ಪೋನೋ ಬಿಂದು, ದೇಖೋ ದೇಖೋ, ಇದು ಯಾವ ಪೋನೋ.
ತೆಗಿತಾ ತೆಗಿತಾ. ಯಾವ ಹಳೆ ಮುದುಕಿದ ಎತ್ಕೊಂಬಂದನ್ನೋ ಏನ?
ಏ ಹಳೆ ಮುದುಕಿ ನಕ್ಕೋ ಬರ್ತಾವ್. ಯಾವ ಪೋನೋ ಬಿಂದು, ಯಾವ ಚಾಂದಿನಿ ಚಾಂದಿನಿ, ಇದು ಕೊಂಚಿಂದು ಕಾಟನು ಅಂದರ್ಕೆ ಹೇ ಅಂದರ್ಕೆ ಕೊಂಚಿಂದು ಕಾಟನು ಅಂದರ್ ರೇ.
ಆಹಾ.
ಯಾ ಅಂಬರ್ ಪಾಲಿಸ್ಟರ್. ಇದು ದೇಖೋ, ಇದು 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 ದೇಖೋ, ಇದು ರಬ್ಬಲಿಂದು ಸಿಲ್ಕು ಸಾಡಿ ದೇಖೋ, ಸಬ್ಬರ್ ರಬ್ಬರ್.
ಇದು ಸ್ಯಾಡಿನಾ ಏನು?
ಹಾ, ಏ ರಬ್ಬಲಿಂದು ಸಿಲ್ಕು ರಬ್ಬಲಿಂದು ದಿ ಆಯ್ತು ಕಿಚ್ಚುದು ರಬ್ಬಲಿಂದು.
ನೋಡ್ರವ ಅಕ್ತಂಗಿರ, ಇದು ಸೀರೆ ಅಂತ ಹುಡುಕಿ ಬರ್ರಿ ಬಂದು.
ಏ ಆಯ್ತು ಬೋಳಿತು. ಇದು ಬೇಕಾದ್ರೆ ನಿಮ್ದು ಬಾಬಾಗೆ ಡಿಗ್ ಜಾಮ್ ಪ್ಯಾಂಟಿಂದು ಕೊಬ್ಡ. ಇದನ್ನು ಬೇಕಾದ್ರೆ ನಿಮ್ದು ಬಾಬಾಗೆ ಸಫಾರಿದು ಹೊಲಿಸು ಮಲ್ಲಿದು ಬಾಯಿ ಸಫಾರಿದು.
ಸಬರಿದ್ದು ಬೇಡಪ್ಪ. ಅಂದಂಗ ಅದ್ ಯಾವ್ದು ಅಂದಲ್ಲ, ಕಂಚಿದು ಕಾಟಂದು ಅಂತ ಅದನ್ನ ತೆಗೆದು ತೋರ್ಸ್ಬಿಡು.
ಹಾ ಲೋ ಲೋ.
ಇದೇನ
ರೀ ಕಂಟೆಪ್ನವ್ರೆ, ನಮ್ಮ ಚಾದ ಅಂಗಡಿ ಬಾಕಿ ಕೊಡ್ತೀರೋ ಇಲ್ಲಪ್ಪ?
ಲೇ ತಮ್ಮ, ಕೊಡ್ತಾನ ತಡಿಲೇಪ್ಪ. ಈ ತಿಂಗಳ ನನ್ನ ಮಗಳು ಪಗಾರ ಆಗಿಲ್ಲ, ಪಗಾರ ಆಗೈತೆ ನಿನ್ನ ಕೈಯಾಗ ಹಿಡಿಸ್ಕೊಡ್ತಾನೆ ತಡಿಲೇ, ಹಿಡಿಸ್ಕೊಡ್ತಾನೆ.
ತಾಡ್ರಿ ಮಲ್ಲೇಶಿ ಅವರ, ಇನ್ನೊಂದು ವಾರ ತಡ್ರಿ, ಕೊಟ್ಟ ಬಿಡ್ತೀನಿ ನಿಮಗ.
ಏ ಛೇ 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 ಛೇ, ನೀವು ಹಂಗ ಸಮಾಧಾನ ಮಾಡಿ ಮೂಗಿ ತುಪ್ಪ ಹಚ್ಚಿ ಪಂಕ್ ನಮ್ಮ ಹಚ್ಚ ಪಕ್ಕಿ ಹೌದು. ನೀ ಇಬ್ರು ತಂದಿ ಮಗಳು ನಮ್ಮ ಬಾಕಿ ಕೊಡ್ತೀರೋ ಇಲ್ಲ?
ಅರೆ ಮಲ್ಲಿದು ಬಾಯಿ, ಅವನದಕ್ಕೆ ಪೈಸಾ ಕೊಟ್ರೆ ನಮ್ದಕ್ಕೆ ದುಡ್ಡು ನಮ್ ಅರೆ ಮಲ್ಲಿದು ಬೈ, ಅವನಕ್ಕೂ ಪೈಸಾ ಎಷ್ಟು ಕೊಡಬೇಕು? ಕೊಟ್ಟು ಬಿಡು. ಕೊಟ್ಟು ಬಿಡು ಅವನಕ್ಕೆ ಪೈಸೆ.
ಲೇ ಗಡ್ಡ ಸಾಬಣ, ನಿನಗೆ ಯಾವನ್ ಕೇಳಿಲ್ಲ ರೊಕ್ಕನ? ನೀ ಸುಮ್ಮನೆ ಯಾಕೆ ಕೂತ್ಕೊಬಾರ್ದಲ್ಲ? ನಾ ಕೇಳ್ತೇನೆ ಇಲ್ಲಿ.
ಅರೆ ಇಸ್ಕಿ, ಅರೆ ಇಸ್ಕಿ, ನಿಮ್ದಕ್ಕೆ ಯಾರು ಕೊಡ್ತಿದ್ದಾವ ದುಡ್ಡು? ಮೈ ಮಲ್ಲಿದು ಬೈಕು ಹಾತ್ ಮೇ ದೇತಾವು, ಹಾತ್ ಮೇ.
ರೀ ಸಾಹೇಬ್ರ, ನೀವು ಸುಮ್ನಿರ್ಬಾರ್ದು ಏನ್ರಿ ಅಂತೀನಿ. ಏ ಯಪ್ಪ ಬಾ, ನೀ ಏನು ಚಿಂತೆನೆ ಮಾಡ್ಬೇಡ, ನೀನ್ ಮನೆ ಕಡೆಗೆ ನಡಿ. ಈ ಮಲ್ಲೇಶಿಗೆ ಏನೇನು ಕೊಡ್ಬೇಕು ಎಲ್ಲ ಕೊಟ್ಟಾ ಬರ್ತೀರಿ.
ವಾ ಅವ ಹುಷಾರಿವ, ಬಲೂನ್ ನ್ಯಾಗಂಟದ ನೀವು ನಮ್ಮ ಊರಾಗ ನ್ಯಾಗಂಟಿ ಹೋದನ ಭಾಳ ಬಲೂನ್ ನ್ಯಾಗಂಟದನ ಅಂತ ಹೇಳಿದೆ.
ಹಾ
ನಿಮ್ಮ ಅವ್ನ ಕಿವಿ ಕೇಳಲಿಲ್ಲ ನನಗೆ. ಇವ ಭಾಳ ಹುಷಾರಿಂದ ಇರುವ, ಬರ್ಬೇಕಾರ ನಾ ಬರ್ಲೇವ? ಬರ್ಲ್ಯಾ?
ಆತ, ನೀ ಹುಷಾರಾಗ ಹೋಗು. ಮುದುಕಿಯರ್ ನಿನಗ ಕಾಳಾಗ್ತದಾರ, ಹಂಗೆಲ್ಲ ನೋಡ್ಬೇಡ್ರ, ನಮ್ಮಪ್ಪಂಗ ದೃಷ್ಟಿ ಆಕತ್ತ.
ನಾನು ಹಂಗೆ ಮಾಡೋ ಸಲುವಿಗನ ಊರ್ ಹೊರಗಿಟ್ಟಾರ ನನ್ನ.
ಏ ಮಲ್ಲಿದು ಬೈ,
ಎಷ್ಟೆಷ್ಟು ಟೆಪ್ ನೀಡ್ಕೊಂಡ.
ಏ ಮಲ್ಲಿದು ಬೈ, ಅವನಿಗೆ ಪೈಸಾ ಕೊಟ್ರಿ ನಮ್ದು ಎಣ್ಣಿದು ಸಾಡಿದು ಪೈಸಾ ಕೊಟ್ಟು ಬಿಡ್ಬೇಕು ದೇಕೋ.
ಓಯ್, ಅಲ್ಲ ಇಬ್ರಿಗೂ ಕೊಡೋದಿಲ್ಲ ಅಂದ್ರೆ ಏನ್ ಮಾಡ್ತೀರಿ ಅಂತೀನಿ.
ಕೊಡ್ದಂಗ ಒಂದಿರು ನೋಡ ಮುಂದಿನ ಪರಿಸ್ಥಿತಿನ.
ಯವ್ವ, ಇಬ್ರು ಗಂಟೆ ಬಿದ್ದಾರಲ್ಲೋ ಮರ, ಏನು ಮಾಡ್ಲಿ ಇವಾಗ ಅಂತೀನಿ. ಹಂಗ ಹಿಂಗ ಇಬ್ರು ಬಕರಗಳು ಗಂಟು ಬಿದ್ದಾರ. ಇವನಿಗೆ ಕೊಟ್ರ ಅವನಿಗೆ ನೋವು ಆಕತ್ತ, ಅವನಿಗೆ ಕೊಟ್ರೆ ಇವನಿಗೆ ನೋವು ಆಕತ್ತ. ಹೆಂಗ ಇಬ್ರಿಗೂ ಪ್ರೀತಿ ಹುಚ್ಚು ನೆತ್ತಿಗೆ ಏ ರೀತಿ ಅಂತ ಕಾಣುತ್ತ. ಹಿಂಗ ಹುಚ್ಚಿಡ್ಸಿ ಮೂರ್ ನಾಮ ಹಾಕಿ ತಿರುಪತಿಗೆ ಕಳ್ಸಿದ್ರ ಸರಿ ಅಂತೀನಿ. ಮತ್ತ ಇನ್ಯಾಕ ತಡ ಮಾಡ್ತೀರಿ? ಚಾಲು ಮಾಡ ಬಿಡ್ರಿ.
ಗಳಿಗಾಗಿ ಸಂಪರ್ಕಿಸಿ Veeranna Vaggi, Manju Vaggi, 8217083906.
ಗಾಯಕ Balu Belagumbe, 8197080138.